ಎಲ್ರಿಗೂ ನಮಸ್ಕಾರ. ನಾಡಿ.
ಚಿಲ್ಲರೆ ಕಾಸು ಆಸೆಗೆ ಅಪಪ್ರಚಾರ ನಿಲ್ಲಿಸಿ. ಇನ್ಸ್ಟಾಗ್ರಾಂನಲ್ಲಿ ಖಡಕ್ post. Bigg Boss Kannada season ಹನ್ನೊಂದು ರಲ್ಲಿ ಮೋಕ್ಷಿತಾ ಗೆಲ್ಲುವ ಸ್ಪರ್ಧಿಯಾಗಿದ್ದು, ಅವರ ವಿರುದ್ಧ ಆರೋಪ ಮಾಡುವುದು, ಅಪಪ್ರಚಾರ ಮಾಡುವುದನ್ನು ನಿಲ್ಲಿಸಿ ಎಂದು ಅವರ ಅಭಿಮಾನಿಗಳು ಮನವಿ ಮಾಡುತ್ತಿದ್ದಾರೆ. ಇದೀಗ ಮೋಕ್ಷಿತಾ ಪೈ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಟ್ಯಾಗ್ ಮಾಡಲಾದ ಪೋಸ್ಟ್ವೊಂದು ಎಲ್ಲರ ಗಮನ ಸೆಳೆದಿದೆ. ಮೋಕ್ಷಿತಾ the clean ಎನ್ನುವ ಇನ್ಸ್ಟಾಗ್ರಾಮ್ ಖಾತೆಯಿಂದ ಮೋಕ್ಷಿತಾ ಪೈ ಖಾತೆಗೆ ಈ ಸ್ಟೋರಿಯನ್ನು ಟ್ಯಾಗ್ ಮಾಡಲಾಗಿದೆ. ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮದಂತೆ ನೋಡಿ. ಸ್ಪರ್ಧಿಗಳ ಮಾನಹಾನಿಯನ್ನು ನಿಲ್ಲಿಸಿ. ಅವರು ಈಗಾಗಲೇ ಸಾಧಿಸಿದ್ದಾರೆ. ಅವರನ್ನು ಅವರು ಈಗಾಗಲೇ ಏನೆಂದು ಸಾಬೀತುಪಡಿಸಿಕೊಂಡಿದ್ದಾರೆ. ಸಾಧ್ಯವಾದರೆ ನಿಮ್ಮ ಇಷ್ಟದ ಸ್ಪರ್ಧಿಯನ್ನು ಬೆಂಬಲಿಸಿ, ಇಲ್ಲವಾದರೆ ಕಾರ್ಯಕ್ರಮವನ್ನು ನೋಡಿ ಎಂಜಾಯ್ ಮಾಡಿ. ಚಿಲ್ಲರೆ ಕಾಸು ಆಸೆಗೆ ಅಪಪ್ರಚಾರ ನಿಲ್ಲಿಸಿ ಎಂದು ಪೋಸ್ಟ್ನಲ್ಲಿ ಬರೆಯಲಾಗಿದ್ದು, ಸ್ಟೇ ಸ್ಟ್ರಾಂಗ್ ಮೋಕ್ಷಿತಾ ಎಂದು ಹಂಚಿಕೊಳ್ಳಲಾಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಮೋಕ್ಷಿತಾ ವಿರುದ್ಧ ಕೇಳಿಬರುತ್ತಿರುವ ಆರೋಪ ಹಾಗೂ ಅಪಪ್ರಚಾರ ನಿಲ್ಲಿಸುವ ಕಾರಣದಿಂದ ಈ ಪೋಸ್ಟ್ ಹಾಕಲಾಗಿರಬಹುದು ಎಂದು ನೆಟ್ಟಿಗರು ಅಂದಾಜಿಸಿದ್ದಾರೆ.